ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಮಕ್ಕಳಿಗೆ ಡ್ಯಾನ್ಸ್ ಕ್ಲಾಸ್ದು ಜೂನಿಯರ್ ಎಕ್ಸಾಮ್ ಇತ್ತು. ಈ ಎಕ್ಸಾಮ್ ಮುಗಿಸ್ಬಿಟ್ಟು ಇವಾಗ ಬಂದಿದ್ದಾರೆ. ಅವರಿಗೆ ಸೀರೆ ಬೇಕಾಗಿತ್ತು ಡ್ಯಾನ್ಸ್ ಕ್ಲಾಸಿಗೆ, ಕಲಾಕ್ಷೇತ್ರ ಸೀರೆ. ಅದನ್ನು ತಗೊಬರೋಣ ಅಂತ ಹೇಳ್ಬಿಟ್ಟು ಇವಾಗ ಮಲ್ಲೇಶ್ವರಂ ಹೊರಟಿದ್ದೀವಿ ನೋಡಿ. ಇವ್ರು ಇವಾಗ ಡ್ಯಾನ್ಸ್ ಕ್ಲಾಸ್ ಮುಗಿಸ್ಬಿಟ್ಟು ಈಗ ಬಂದ್ಕೊತೀನಿ. ಇನ್ನು ಪ್ರಾಕ್ಟಿಕಲ್ ಎಕ್ಸಾಮ್ ಇದೆ, ಅದಕ್ಕೋಸ್ಕರ ಸೀರೆ ಬೇಕಂತೆ. ಜಾಸ್ತಿ ಟೈಮ್ ಇಲ್ಲ. ಅದನ್ನ ಬ್ಲೌ ಸೀರೆ ತಗೊಬಂದು ಬ್ಲೌಸ್ ಎಲ್ಲ ಹೊಲಿಸ್ಬೇಕಲ್ವ, ಅದಕ್ಕೋಸ್ಕರ ಅಲ್ಲಿ ಹೋಗ್ತಾ ಇದೀವಿ. ಅಲ್ಲಿ ಹೋದ್ಮೇಲೆ ವಿಡಿಯೋ ಮಾಡ್ತೀನಿ. ಓಕೆ.
ಮಾಡ್ತಿದ್ಯಾ? ನೋಡಿ ಫ್ರೆಂಡ್ಸ್, ಮನ್ ನಿನ್ನೆ ಈ ಮಲ್ಲೇಶ್ವರಂ ಹೋಗಿದ್ವಲ್ಲ, ಮಲ್ಲೇಶ್ವರಮಲ್ಲಿ ನಾವು ಜಾಸ್ತಿ ಏನೂ ತಗ ತಂದಿಲ್ಲ, ಟೊಮೊಟೊ ತಗೊಬಂದಿದ್ವಿ. ಫ್ರೆಂಡ್ಸ್, ಮಲ್ಲೇಶ್ವರಂ ಹೋಗಿದ್ವಲ್ಲ ನೋಡಿ, ಇದನ್ನ ಟೊಮೊಟೊ ತಗೊಬಂದ್ವಿ. ಟೊಮೊಟೊ ಮತ್ತೆ ಬೆಂಡೆಕಾಯಿ ಬೆಂಡೆಕಾಯಿ ತಗೊಬಂದ್ವಿ. ಅಲ್ಲಿ ಅಲ್ಲಿ ಜಾಸ್ತಿ ಏನು ವಿಡಿಯೋ ಮಾಡಿಲ್ಲ, ಯಾಕೆ ಅಂದ್ರೆ ತುಂಬಾ ಕ್ರೌಡ್ ಆಗಿತ್ತು. ಆಮೇಲೆ ವಿಡಿಯೋ ಮಾಡೋದು ನನ್ ನಾನು ಮರ್ತೇ ಬಿಟ್ಟಿದ್ದೀನಿ. ನಾವು ಸೀರೆ ತಗೊಳ್ಳೋದ್ರಾಗಿ ಬ್ಯುಸಿ ಇದ್ವಲ್ಲ, ಅದಕ್ಕೆ ವಿಡಿಯೋ ಏನು ಮಾಡಿಲ್ಲ. ಅದಕ್ಕೆ ಅದ್ರ ವಿಡಿಯೋ ಏನು ಹಾಕಲ್ಲ. ಅಲ್ಲಿ ಹೋಗಿರೋದೆಲ್ಲ ತಗೊಬಂದಿರೋದೆಲ್ಲ ತೋರಿಸ್ತಾ ಇದೀನಿ ಅಷ್ಟೇ. ಟೊಮೊಟೊ ಒಂದ್ ಕೆಜಿ ತಗೊಬಂದ್ವಿ. ಆಮೇಲೆ ಇದು ಬೆಂಡೆಕಾಯಿ ನೋಡಿ, ಬೆಂಡೆಕಾಯಿ ಚೆನ್ನಾಗಿತ್ತು ಅಂತ ತಗೊಬಂದೆ. ಎರಡು ತಗೊಬಂದಿದ್ದೀನಿ. ಚಪಾತಿ ಮಾಡಿ ಬೆಂಡೆಕಾಯಿ ಪಲ್ಯ ಮಾಡೋಣ ಅಂತ. ನೋಡಿ ಈ ತರ ಇದೆ. ಇವಾಗ ಇದನ್ನೆಲ್ಲ ಏನು ಜೋಡಿಸಿಲ್ಲ. ಆ ಸೀರೆನ ಜಿಗ್ಜಾಗಿ ಕೊಟ್ಟಿದ್ದೀನಿ. ಬ್ಲೌಸ್ ಒಂದ್ ದಿನಕ್ಕೆ ಯಾರು ಹೊಲಿಯಲ್ವಲ್ಲ, ಅದಕ್ಕೆ ನಾನೇ ನಾನು ನಮ್ಮ ಮನೆಯವರು ಸ್ಟಿಚಿಂಗ್ ಮಾಡೋಣ ಅಂತ ಅನ್ಕೊಂಡಿದೀನಿ, ಹೊಲಿಯೋಣ ಅಂತ. ನೋಡ್ಬೇಕು. ಲೈನಿಂಗ್ ಎಲ್ಲ ತಗೋಬರ್ತೀನಿ ಅಂತ ಹೇಳಿದಾರೆ. ಒಂದು ಆದ್ರೂ ಆಲ್ರೆಡಿ ಒಂದು ಹಾಳಾಗ್ಬಿಟ್ಟಿದೆ. ಅದಕ್ಕೆ ಹೇಳೋದು ನೋಡ್ಬಿಟ್ಟು ತಗೊಬರ್ಬೇಕು ಅಂತಾರಲ್ಲ. ಒಂದ್ ಟೊಮೊಟೊ ಹಾಳಾಗಿ ಅದಕ್ಕೆ ಒಂಥರ ಸ್ಮೆಲ್ ಬರ್ತಾ ಇತ್ತು. ಆನಾಗ್ಲಂದ್ರೆ ಪಿಕ್ಕು ಪಿಕ್ಕು ಅಂದೈತಿ ನೋಡಿ. ಇದು ಒಂದ್ ಒಂದೇ ಹಾಳಾಗಿತ್ತು. ಆ ಪರವಾಗಿಲ್ಲ, ಚೆನ್ನಾಗಿದೆ. ಈ ತರ ಟೊಮೊಟೊ ಚೆನ್ನಾಗಿದೆ. ಇಲ್ಲೇ ಇಟ್ಟಿರ್ತೀನಿ, ಯಾಕಂದ್ರೆ ನಾಳೆ ಚಪಾತಿ ಮಾಡೋಣ ಅಂತ ಅನ್ಕೊಂಡಿದೀನಿ. ಆ ನಮ್ಮ ಮನೇಲಿ ಜಾಸ್ತಿ ಬೆಂಡೆಕಾಯಿ ಚಪಾತಿಗೆ ತಿನ್ನೋದು ಜಾಸ್ತಿ, ಅದಕ್ಕೋಸ್ಕರ ಚಪಾತಿ ಮಾಡೋಣ ಅಂತ ಅನ್ಕೊಂಡಿದೀನಿ. ಹಸಿಮೆಣಸಿನ್ಕಾಯಿ ಸ್ವಲ್ಪ ತಗೊಬಂದಿದ್ದೀನಿ. ಅದನ್ನ ಆಮ್, ಹಸಿಮೆಣಸಿನ್ಕಾಯಿ ಹೇಗಪ್ಪ ಅಂತ ಅಂದ್ರೆ, ನಾನು ಇವ ತೊಟ್ ನೀಟಾಗಿ ತೊಳೆದ್ಬಿಟ್ಟು ತೊಟ್ಟೆಲ್ಲ ತೆಗೆದ್ಬಿಟ್ಟು ನೀಟಾಗಿ ತೊಳೆದ್ಬಿಟ್ಟು ಎತ್ತಿರ್ತೀನಿ. ಹಸಿಮೆಣಸಿನ್ಕಾಯಿ ಸ್ವಲ್ಪ ತೊಟ್ಟೆಲ್ಲ ತೆಗೆದ್ಬಿಟ್ಟು ಎತ್ತಿರ್ತಾ ಇದೀನಿ. ನಮ್ಮ ಮನೇಲಿ ಕ್ಯಾಮ್ರಾ ಮನೆ ಒಂದೇ ಸರಿ ಕ್ಯಾ ವಿಡಿಯೋ ಮಾಡೋ ಅಷ್ಟೊತ್ತಿಗೆ ಸುಸ್ತಾಗೋಯ್ತು.
ನೋಡಿ, ಈ ತರ ತೊಟ್ಟೆಲ್ಲ ತೆಗೆದ್ಬಿಟ್ಟು ಆಮೇಲೆ ತೊಳೆದ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಚೆನ್ನಾಗಿರುತ್ತೆ, ತುಂಬಾ ದಿನ ಬರುತ್ತೆ ಅಂತ. ತೊಟ್ಟಿದ್ರೆ ಅದು ಎಲ್ಲ ಕೊಳ್ತು ಹೋಗ್ತವಲ್ಲ, ಅದಕ್ಕೋಸ್ಕರ ಈಗ ನಾನು ತೊಟ್ಟು ತೆಗೆದ್ಬಿಟ್ಟು ಸ್ವಲ್ಪ ನೀರ ನೀರೆಲ್ಲ ಆರಿದ್ಮೇಲೆ ಫ್ರಿಜ್ಜಲ್ಲಿ ಬಾಕ್ಸಲ್ಲಿ ತುಂಬಿಟ್ಬಿಡ್ತೀನಿ. ಆಮ್, ಇದು ಕಲಾಕ್ಷೇತ್ರ ಸೀರೆ ಯಾಕಪ್ಪ ಅಂತ ಅಂದ್ರೆ ಮಕ್ಳಿಗೆ ಪ್ರಾಕ್ಟಿಕಲ್ ಎಕ್ಸಾಮ್ ಇದೆ. ಪ್ರಾಕ್ಟಿಕಲ್ ಎಕ್ಸಾಮ್ಗೋಸ್ಕರ ಕಲಾಕ್ಷೇತ್ರ ಸೀರೆ ಬೇಕು ಅಂತಂದ್ರು. ಅದಕ್ಕೆ ಮತ್ತೆ ಇನ್ ಎಲ್ಲಿದೆ ಅಂತ ಹೇಳ್ಬಿಟ್ಟು ಮಲ್ಲೇಶ್ವರಂ ಅಲ್ಲಿ ಹೋಗಿದ್ವಿ. ಮಲ್ಲೇಶ್ವರಂ ಅಲ್ಲಿ ಗಿರಿಜಾ ಸಿಲ್ಕ್ ಅಂತ ಹೇಳ್ಬಿಟ್ಟು, ಆ ಸಾರಿ ಸಿಲ್ಕ್ ಅಂತ ಹೇಳ್ಬಿಟ್ಟು ಅಲ್ಲಿ ಸಿಗುತ್ತೆ. ಯಾರಿಗಾರು ಬೇಕಾದ್ರೂ ಹೋಗ್ಬೋದು. ಹ್ಮ್ ಮಲ್ಲೇಶ್ವರಂ ಅಲ್ಲಿ ಗಿರಿಜಾ ಸಿಲ್ಕ್ ಅಂತ ಹೇಳ್ಬಿಟ್ಟು. ಈಗ ನಾಳೆ ನೋಡ್ಬೇಕು ಯಾವಾಗಿದೆ ಅಂತ ನಮಗೂ ಅಷ್ಟೊಂದು ಕನ್ಫರ್ಮ್ ಗೊತ್ತಿಲ್ಲ. ಅವ್ರು ಮೆಸೇಜ್ ಮಾಡ್ತಾರೆ. ಮೆಸೇಜ್ ಮಾಡಿದ್ಮೇಲೆ ನಾವು ಅನ್ಕೊಂಡಿದ್ವಿ ಬುಧವಾರ ಇರ್ಬೋದು ಅಂತ ಅನ್ಕೊಂಡಿದೀವಿ. ಬುಧವಾರ ಇಲ್ಲ ಅಂದ್ರೆ ಗುರುವಾರ ನೋಡ್ಬೇಕು. ನಮ್ದು ಶುಕ್ರವಾರ ಸ್ವಲ್ಪ ಶುಕ್ರವಾರ ನೈಟ್ ಊರಿಗೆ ಹೋಗ್ಬೇಕಾಗಿದೆ, ಮದ್ವೆ ಇದೆ. ಆ ಅಷ್ಟೊಳಗೆ ಆದ್ರೆ ಪರವಾಗಿಲ್ಲ, ಏನಾಗುತ್ತೆ ಅಂತ ಗೊತ್ತಿಲ್ಲ, ನೋಡ್ಬೇಕು. ಇನ್ನು ಮೆಸೇಜ್ ಬಂದಿಲ್ಲ, ಇನ್ನು ಪ್ರಾಕ್ಟೀಸ್ ಮಾಡ್ತಾನೆ ಇದಾರೆ ಮಕ್ಳೆಲ್ಲ. ಆ ನಿನ್ನೆ ಅವ್ರ ಮನೆಗೆ ಬರಕ್ ಹೇಳಿದ್ರು, ಅವ್ರ ಮನೆಗೆ ಹೋಗಿದ್ರು. ಆ ಇವತ್ತು ಇವತ್ ಏನಿಲ್ಲ, ಇವತ್ ನೋಡ್ತೀವಿ. ನೈಟು ಆನ್ಲೈನ್ ಕ್ಲಾಸ್ ಇದ್ರೆ ಇರುತ್ತೆ ಅಂತ ಹೇಳಿದಾರೆ, ನೋಡ್ಬೇಕು. ಇವಾಗ ಬ್ಲೌಸ್ ಬೇರೆ ಅದೇ ಸೀರೆ ಮಾತ್ರ ಜಿಗ್ಜಾಗ್ ಮಾಡಕ್ ಕೊಟ್ಟಿದ್ದೆ. ನಂಗೆ ಇಲ್ಲಿ ಗೊತ್ತಿರೋರು ಒಬ್ರು ಇದಾರೆ, ಅವ್ರ ಹತ್ರ ಜಿಗ್ಜಾಗ್ ಮಾಡಕ್ ಕೊಟ್ಟಿದ್ದೆ. ಜಿಗ್ಜಾಗ್ ಮಾಡಿ ಫೋನ್ ಮಾಡಿದ್ರು, ಹೋಗಿ ತಗೊಬಂದೆ. ಆ ಸಿ ಬ್ಲೌಸ್ ಮಾತ್ರ ಹೊಲ್ದಿಲ್ಲ ನೀನು, ನೋಡ್ಬೇಕು. ನಮ್ಮನೆಯವರೇ ನಾನೇ ಕಟಿಂಗ್ ಮಾಡಿ ಹೊಲಿತೀನಿ ಅಂತ ತಗೊಂಡೋಗಿದ್ದಾರೆ. ಹೊಲಿತಾರೆ ಏನ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಒಟ್ನಲ್ಲಿ ಇವತ್ ಬೇಕು. ನಾಳೆ ಅಕಸ್ಮಾತ್ ಎಲ್ಲಾದ್ರು ನೈಟ್ ಮೆಸೇಜ್ ಮಾಡ್ಬಿಟ್ರೆ ಮತ್ ನಾಳೆ ಬೇಕಲ್ವಾ, ಬೆಳಿಗ್ಗೆ ಸೀರೆ ಉಡ್ಸ್ಬಿಟ್ಟೆ ಕಳ್ಸ್ಬೇಕಂತೆ. ಅದಕ್ಕೆ ಬೇಕು, ಏನ್ ಮಾಡ್ತಾರೆ ನೋಡೋಣ.
ಇಲ್ಲಿಗೆ ನನ್ನ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರಿಗೆಲ್ಲ ನನ್ನ ವ್ಲಾಗ್ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ಇಂಟ್ರೆಸ್ಟಿಂಗ್ ಇರೋ ವ್ಲಾಗ್ ಜೊತೆ ಸಿಗ್ತೀನಿ. Thank you for watching. Bye bye.